ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಮಸ್ತ ವೀಕ್ಷಕರಿಗೆ, ಕನ್ನಡ ಜನತೆಗೆ ಹೊಸ ವರ್ಷದ ಶ್ರೀ ವಿಶ್ವಾವಸುನಾಮದ ವರ್ಷ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಯುಗಾದಿ ನಿಮಗೆ ಹೊಸ ಜೀವನವನ್ನು, ಹೊಸ ಕನಸುಗಳನ್ನು, ಹೊಸ ಯೋಜನೆಗಳನ್ನು ಮತ್ತು ಶುಭಗಳನ್ನು ನಿಮ್ಮ ಜೀವನದಲ್ಲಿ ತರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ನಿಮ್ಮ ಮುಂದಕ್ಕೆ ತರ್ತಾ ಇದ್ದೇನೆ. ಈ ದಿನ ನಮ್ಮ ವಿಡಿಯೋದಲ್ಲಿ ನಮ್ಮ ಸ್ತ್ರೀಯರಿಗೆ, ಗೃಹಿಣಿಯರಿಗೆ, ಮಹಿಳೆಯರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ಯೋಗ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳು ತುಂಬ ಚೆನ್ನಾಗಿ ನಿಮಗೆ ಆಗಿ ಬರ್ತಾ ಇದೆ, ಯಾವ ಗ್ರಹಗಳ ಅನುಕೂಲತೆ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ವರ್ಷ ಉತ್ತಮವಾದಂತಹ ಜೀವನ ನಿಮ್ಮದಾಗಿರುತ್ತೆ ಅಂತ ಹೇಳುತ್ತಾ, ಸ್ತ್ರೀಯರಿಗೆ, ಕನ್ಯಾ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಈ ವರ್ಷದಲ್ಲಿ ಮುಖ್ಯವಾಗಿ ಈ ಉತ್ತರ, ಹಸ್ತ, ಚಿತ್ತ ನಕ್ಷತ್ರಗಳಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಈ ಶ್ರೀ ವಿಶ್ವಾವಸುವಲ್ಲಿ ಆದಾಯ 14, ವ್ಯಯ 2. ನೋಡಿ, ಇಲ್ಲೇ ಇದೆ. 14 ಮೂಲಗಳಿಂದ ನಿಮಗೆ ಆದಾಯ ಒಲಿದು ಬರ್ತಾ ಇದ್ದರೆ ಕೇವಲ 2 ಮೂಲೆಗಳಿಂದ ನೀವು ಖರ್ಚನ್ನು ಮಾಡುವಂತಹ, ವ್ಯಯವನ್ನು ಮಾಡುವಂತಹ, ಅಂದರೆ ಸಾಕಷ್ಟು 90% ನೀವು ಉಳಿತಾಯವನ್ನು, ಹೂಡಿಕೆಗಳನ್ನು, ಆಸ್ತಿಗಳನ್ನು ಪರ್ಚೇಸ್ ಮಾಡುವಂತಹ ಯೋಗ ನಿಮ್ಮದಾಗಿರುತ್ತೆ. ಮುಖ್ಯವಾಗಿ ಸ್ತ್ರೀಯರಿಗೆ ಪ್ರತ್ಯೇಕವಾಗಿ ಮಾಡ್ತಾ ಇರುವಂತಹ ಈ ವಿಡಿಯೋ ಎಲ್ಲ ಸ್ತ್ರೀಯರು ಆದರಿಸುತ್ತಾರೆ, ಪ್ರೋತ್ಸಾಹಿಸುತ್ತಾರೆ ಅಂತ ಹೇಳುತ್ತಾ, ಈ ವರ್ಷದಲ್ಲಿ ಭೋಗಭಾಗ್ಯಗಳನ್ನು ನೀವು ಅನುಭವಿಸುತ್ತೀರ. ಮುಖ್ಯವಾಗಿ ಹಿಂದಿನ ವರ್ಷಗಳಲ್ಲಿ ಸಾಕಷ್ಟು ಜವಾಬ್ದಾರಿಗಳು, ಕೆಲಸಗಳು, ಸಮಸ್ಯೆಗಳು, ತೊಂದರೆಗಳು ಅನುಭವಿಸಿರುವಂತಹ ಸ್ತ್ರೀಯರಿಗೆ ಈ ವರ್ಷ ಒಂದು ಅದ್ಭುತವಾದಂತಹ ಫಲವನ್ನು ಕನ್ಯಾ ರಾಶಿ ಸ್ತ್ರೀಯರಿಗೆ ಭೋಗಭಾಗ್ಯಗಳನ್ನು, ಅಂದ್ಕೊಂಡಿರುವಂತಹ ಕನಸುಗಳನ್ನು ನನಸಾಗಿಸಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ವರ್ಷ ಶ್ರೀ ವಿಶ್ವಾವಸು ಆಗಿರುತ್ತೆ. ಅತ್ಯುತ್ತಮ ಧನಾದಾಯವೂ ಇರುತ್ತೆ. ಧನ ಆಗಮನ ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಈ ಹಣಕಾಸಿನ ನೆರವು ಅನ್ನೋದು ಒಲಿದು ಬರುತ್ತೆ, ಹರಿದು ಬರುತ್ತೆ. ವೃತ್ತಿ ಮಾಡ್ತಾ ಇರ್ತೀರ, ಕೆಲಸ ಮಾಡ್ತಾ ಇರ್ತೀರ, ಅದ್ರ ಜೊತೆಗೆ ಏನಾದರೂ ಸೆಲ್ಫ್ ಎಂಪ್ಲಾಯ್ಮೆಂಟ್ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಡಿಷ್ನಲ್ ಆಗಿ ಇನ್ಕಮ್ ಸೋರ್ಸಸ್ ಇಟ್ಕೊಂಡಿರ್ತೀರ. ಅದರಿಂದಾನು ನಿಮ್ಮ ವೃತ್ತಿ ಉದ್ಯೋಗಗಳಿಂದಾನು ಉತ್ತಮವಾದಂತಹ ಧನಾದಾಯವನ್ನು ಸ್ತ್ರೀಯರು ಈ ವರ್ಷದಲ್ಲಿ ನೀವು ಕಾಣಬಹುದು.
ಮನೆ, ಕನಸಿನ ಮನೆ ನಿರ್ಮಾಣ ಮಾಡಿಕೊಳ್ಳುವಂತಹ, ಸೈಟ್ಗಳನ್ನು ತಗೊಳ್ಳುವಂತಹ ಯೋಗ. ನೋಡಿ, ಇಲ್ಲಿ ಮುಂಚೆನೇ ಹೇಳ್ತಾ ಇದ್ದೀನಿ ನಿಮಗೆ, ಆದಾಯ 14, ಮಾಡುವಂತಹ ಖರ್ಚು 2. ಖಂಡಿತ ಈ ವರ್ಷ ನಿಮಗೆ ಅದ್ಭುತವಾದಂತಹ ಯೋಗ. ಈ ಮನೆ ಯೋಗ ಆಗಿರಲಿ, ಒಂದು ಭೂಮಿ ಕೊಳ್ಳೋದಾಗಿರಲಿ ಉತ್ತಮವಾಗಿರುತ್ತೆ. ಮುಖ್ಯವಾಗಿ ವಿದೇಶಕ್ಕೆ ಹೋಗಬೇಕು, ವಿದೇಶದಲ್ಲಿ ಉದ್ಯೋಗಗಳು ಮಾಡಬೇಕು, ವಿದೇಶಗಳಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಬೇಕು ಅನ್ನುವಂತಹ ಸ್ತ್ರೀಯರಿಗೆ ಅದ್ಭುತವಾದಂತಹ ಕಾಲ, ಅದ್ಭುತವಾದಂತಹ ಅವಕಾಶಗಳನ್ನು ನೀಡುವಂತಹ ವರ್ಷ ಶ್ರೀ ವಿಶ್ವಾವಸು ಆಗಿರುತ್ತೆ. ಮುಖ್ಯವಾಗಿ ಈ ವರ್ಷದಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತೀರಾ. ಹಿಂದಿನ ದಿನಗಳಲ್ಲಿ ಮಾಡಿಕೊಂಡಿರುವಂತಹ ಅರಿಕೆಗಳಾಗಿರ್ಬೋದು, ನಿಮ್ಮ ಈ ಇಷ್ಟವಾಗಿರುವಂತಹ ದೈವದ ಅನುಗ್ರಹಕ್ಕೋಸ್ಕರ ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರಗಳ ಯಾತ್ರೆಗಳನ್ನು ಮಾಡ್ತೀರಾ. ಒಂಥರ ಮಾನಸಿಕವಾಗಿ ಉತ್ಸಾಹದಿಂದ, ಉಲ್ಲಾಸದಿಂದ ಈ ವರ್ಷದಲ್ಲಿ ಅತ್ಯುತ್ತಮವಾದಂತಹ ಜೀವನವನ್ನು, ಕೌಟುಂಬಿಕ ಜೀವನವನ್ನು, ಸುಖಾಗಮನವನ್ನು ಈ ವರ್ಷ ನೀವು ಖಂಡಿತವಾಗಿಯೂ ಪಡ್ಕೊಳ್ತೀರಾ. ನೀವು ಮಾಡುವಂತಹ ಪ್ರಯತ್ನ ಮಾಡುವಂತಹ ಶುಭ ಕಾರ್ಯಗಳು ನಡೀತಾ ಬರುತ್ತೆ ಈ ವರ್ಷದಲ್ಲಿ. ವಿವಾಹಾದಿ ಶುಭ ಕಾರ್ಯಗಳಲ್ಲಾಗಲಿ, ಗೃಹ ಪ್ರವೇಶಾದಿ ವಿಷಯಗಳಲ್ಲಾಗಲಿ, ಅಥವಾ ನಿಮ್ಮ ಮಕ್ಕಳಿಗೆ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಶುಭ ಕಾರ್ಯಗಳು ನಡೆಯುವಂತಹ ಸಾಧ್ಯತೆ ಈ ವರ್ಷ ಈ ಕನ್ಯಾ ರಾಶಿ ಸ್ತ್ರೀಯರಿಗೆ ಗೋಚಾರವಾಗ್ತಾ ಇದೆ. ಬೆಲೆ ಬಾಳುವಂತಹ ವಸ್ತುಗಳನ್ನು ಕೊಳ್ಳುವಂತಹ ಸಾಮರ್ಥ್ಯ, ಬೆಲೆ ಬಾಳುವಂತಹ ಮನೆಗೆ ಬೇಕಾಗಿರುವಂತಹ ಫರ್ನಿಚರ್ ಆಗಿರ್ಬೋದು, ಗೃಹೋಪಕರಣ ಸಾಮಗ್ರಿಯಾಗಿರಬಹುದು, ಮನೆಗೆ ಅಲಂಕಾರ ಮಾಡಲು ಬೇಕಾಗಿರುವಂತಹ ಸಾಮಗ್ರಿಯಾಗಬಹುದು, ಖರೀದಿ ಮಾಡುವಂತಹ ಯೋಗ ಅವಕಾಶಗಳು ಈ ವರ್ಷದಲ್ಲಿ ಕನ್ಯಾ ರಾಶಿ ಮಹಿಳೆಯರಿಗೆ ಗೋಚಾರವಾಗ್ತಾ ಇದೆ. ಉತ್ತಮವಾದಂತಹ ವಾಹನ ಸೌಖ್ಯವೂ ಕೂಡಿ ಬರ್ತಾ ಇದೆ. ಅದು ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಒಂದು ಕನಸಿನ ಕಲರಲ್ಲೇ ತಗೋಬೇಕು, ಈ ರೀತಿ ಇರುವಂತಹ ಬೈಕೇ ತಗೋಬೇಕು, ಕಾರೇ ತಗೋಬೇಕು ಅಂತ ಇಂತಹ ಕನಸುಗಳನ್ನು ಈಡೇರಿಸುವಂತಹ ಯೋಗ, ವಾಹನ ಸೌಖ್ಯ ಈ ವರ್ಷ ನಿಮ್ಮದಾಗಲಿದೆ ಕನ್ಯಾ ರಾಶಿ ಸ್ತ್ರೀಯರಿಗೆ. ಯಾರಿಗಾದರೂ ಹಣಕಾಸಿನ ಸಹಾಯವನ್ನು ಮಾಡಿರ್ತೀರಾ, ಸಾಲವಾಗಿ ನೀಡಿರ್ತೀರಾ, ಏನೋ ಸಮಸ್ಯೆಗಳಲ್ಲಿದ್ದಾರೆ ಅಂತ ಹೆಲ್ಪ್ ಮಾಡಿರ್ತೀರಾ, ಆದರೆ ಅದು ನಿಮಗೆ ಕೊಡದೆ ತುಂಬ ಸತಾಯಿಸ್ತಾ ಇರ್ತಾರೆ. ಯಾವುದೋ ಒಂದು ರೀಸನ್ ಹೇಳಿಬಿಟ್ಟು ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ. ಅಂತಹ ವಿಷಯಗಳು, ಅಂತಹ ಹಣಕಾಸಿನ ವಿಷಯಗಳು ವಸೂಲಾಗುತ್ತೆ. ನೀವು ನಿರ್ಬಂಧ ಮಾಡಿ ಅಥವಾ ಪದೇ ಪದೇ ಕೇಳುವುದರಿಂದ ಖಂಡಿತವಾಗಿಯೂ ಇನ್ನೇನು ಬರೋಲ್ಲ ಅಂತ ಅಂದ್ಕೊಂಡಿರುವಂತಹ ವಿಷಯಗಳು, ಈ ಹಣಕಾಸಿನ ವಿಷಯಗಳೆಲ್ಲ ನಿಮ್ಮನ್ನು ಹುಡುಕುತ್ತಾ ಈ ವರ್ಷದಲ್ಲಿ ನಿಮಗೆ ಕೂಡಿ ಬರುತ್ತೆ. ಮುಖ್ಯವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಕೃಷಿ ಮಾಡುವಂತಹ ವಿಶೇಷವಾಗಿ ಅದ್ಭುತವಾದಂತಹ ಯೋಗ ಇರುತ್ತೆ. ಅದು ಶೈಕ್ಷಣಿಕ ಕ್ಷೇತ್ರ ಆಗಿರ್ಬೋದು, ವಿದ್ಯಾಕ್ಷೇತ್ರ ಆಗಿರ್ಬೋದು, ಈ ಉದ್ಯಮಿಗಳಾಗಿರ್ಬೋದು, ಪಾರಿಶ್ರಾಮಿಕ ಕ್ಷೇತ್ರಗಳಾಗಿರ್ಬೋದು, ಸ್ವಯಂ ಉಪಾಧಿಯನ್ನು ಪಡೆಯುವಂತಹ ಕ್ಷೇತ್ರಗಳಾಗಿರ್ಬೋದು, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ ಅಥವಾ ವ್ಯಾಪಾರಗಳನ್ನು ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ ಈ ವರ್ಷ ತುಂಬ ಅನುಕೂಲವಾಗಿರುತ್ತೆ. ಕನ್ಯಾ ರಾಶಿಯವರಿಗೆ ಬಂಧು ಮಿತ್ರಗಳಿಂದ ನಿಮ್ಮ ಹೆಸರು, ನಿಮಗೆ ಗೌರವ, ಖ್ಯಾತಿ, ಅವರ ಆಗಮನದಿಂದ ನೀವು ಮಾಡುವಂತಹ ಸಮಾರಂಭಗಳಾಗಿರ್ಬೋದು, ವಿಶೇಷವಾಗಿ ನಡ್ಕೊಂಡುವಂತಹ ಫಂಕ್ಷನ್ಗಳಲ್ಲಾಗಿರ್ಬೋದು, ನೀವು ಸಂತೋಷದಿಂದ ಉತ್ಸಾಹದಿಂದ ಪಾಲ್ಗೊಳ್ಳುತ್ತೀರಾ. ಮುಖ್ಯವಾಗಿ ಇಂದಿನ ದಿನಗಳಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಡಿಸ್ಪ್ಯೂಟ್ಸ್ ಇರುತ್ತೆ ಬಂಧು ಮಿತ್ರಗಳ ಮುಖಾಂತರ, ಅವೆಲ್ಲವೂ ಕೂಡ ಬಗೆಹರಿಯುತ್ತೆ ಈ ವರ್ಷದಲ್ಲಿ. ಮುಖ್ಯವಾಗಿ ನಿಮ್ಮ ಕುಟುಂಬದಲ್ಲಿ ಏನಾದರೂ ಅಪಾರ್ಥಗಳು, ವಾಗ್ವಿವಾದಗಳು, ಮನಸ್ತಾಪಗಳು ನಡೆಯುವಂತಹ ಸಂದರ್ಭಗಳಲ್ಲಿ ಈ ವರ್ಷವು ಅದೆಲ್ಲವೂ ಬಗೆಹರಿದು ನಿಮ್ಮ ಕುಟುಂಬದಲ್ಲಿ ಒಂದು ಮನಃಶಾಂತಿ ಅನ್ನೋದು ನಿಲ್ಲಿಸುತ್ತೆ. ಕುಟುಂಬ ಸೌಖ್ಯ, ಕುಟುಂಬಸ್ಥರ ಸಹಕಾರ ನಿಮ್ಮನ್ನು ಸಾಕಷ್ಟು ಮತ್ತಷ್ಟು ಯಶಸ್ಸುಗಳನ್ನು ಪಡೆಯೋದಕ್ಕೆ ಈ ವರ್ಷ ತುಂಬ ಅನುಕೂಲವಾಗಿರುತ್ತೆ ಕನ್ಯಾ ರಾಶಿಯ ಮಹಿಳಾ ಮಣಿಯರಿಗೆ. ಇನ್ನು ಎಜುಕೇಷನ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿನಿಗಳಿಗೆ ನೋಡಿದರೆ ಅದ್ಭುತವಾದಂತಹ ಫಲಗಳು ಸಿಗ್ತಾ ಇದೆ. ಮುಖ್ಯವಾಗಿ ಈ ಇಂಜಿನಿಯರಿಂಗ್ ಆಗಿರ್ಬೋದು, IIT ಆಗಿರ್ಬೋದು, IIM ಆಗಿರ್ಬೋದು, ಈ ಪ್ರವೇಶಾತ್ಮಕ ಪರೀಕ್ಷೆಗಳು ಮಾಡ್ತಾ ಇರುವಂತಹ ಮೆಡಿಕಲ್ ಆಗಿರ್ಬೋದು, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಆಗಿರ್ಬೋದು, ಸರ್ಕಾರಿ ಕೆಲಸಕ್ಕೋಸ್ಕರ ನೀವು ಮಾಡ್ತಾ ಇರುವಂತಹ ಪ್ರಯತ್ನಗಳು, ಪರೀಕ್ಷೆಗಳು ಅತ್ಯುತ್ತಮ ಅಂಕಗಳಿಂದ ರ್ಯಾಂಕ್ಗಳನ್ನು ಪಡೆಯುವಂತಹ, ನಿಮ್ಮ ಕೈ ಹಿಡಿಯುವಂತಹ ಸಾಧ್ಯತೆ, ಕ್ವಾಲಿಫೈ ಆಗುವಂತಹ ವಿಶೇಷವಾದಂತಹ ಅವಕಾಶಗಳು, ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಮಾಡಲು ಅವಕಾಶಗಳು ಕನ್ಯಾ ರಾಶಿ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಈ ವರ್ಷ ಅದ್ಭುತವಾಗಿರುತ್ತೆ. ಇನ್ನು ಮತ್ತು ಈ ಸರ್ಕಾರಿ ಉದ್ಯೋಗದಲ್ಲಿರುವಂತಹ ಮಹಿಳೆಯರಿಗೆ ತುಂಬ ದಿನದಿಂದ ವರ್ಗಾವಣೆ ಮಾಡಿಸಿಕೊಳ್ಳಲು ಪ್ರಯತ್ನವನ್ನು ಮಾಡ್ತಾ ಇರ್ತೀರಾ, ಸಾಕಷ್ಟು ಬಾರಿ ಅಪ್ಪೀಲ್ ಮಾಡಿರ್ತೀರಾ. ಆದರೆ ಏನೋ ಒಂದು ರೀಸನ್ಲಿಂದ ಅದು ಪೋಸ್ಟ್ಪೋನ್ ಆಗ್ತಾ ಇರುತ್ತೆ, ಹೋಲ್ಡಲ್ಲಿರುತ್ತೆ. ಆದರೆ ಈ ವರ್ಷದಲ್ಲಿ ನಿಮಗೆ ನೀವು ಅಂದ್ಕೊಂಡಿರುವಂತಹ ಸ್ಥಳಕ್ಕೆ ವರ್ಗಾವಣೆ ಮಾಡಿಸಿಕೊಳ್ಳಲು, ಟ್ರಾನ್ಸ್ಫರ್ ಆರ್ಡರ್ಸ್ ರೆಡಿ ಆಗಲು ಅತ್ಯುತ್ತಮವಾದಂತಹ ಅವಕಾಶಗಳು ಈ ಉದ್ಯೋಗಸ್ಥರಿಗೆ ಈ ವರ್ಷ ಅನುಕೂಲವಾಗಲಿದೆ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ. ಜಾಸ್ತಿ ಜವಾಬ್ದಾರಿಗಳನ್ನು ವಹಿಸ್ಕೊಳ್ಳೋದ್ರಿಂದ, ಉನ್ನತ ಹುದ್ದೆಯ ಜವಾಬ್ದಾರಿಗಳನ್ನು ನಿಭಾಯಿಸೋದ್ರಿಂದ ನಿಮಗೆ ಸ್ವಲ್ಪ ಕೆಲಸದ ಒತ್ತಡ ಅನ್ನುವುದು ಗೋಚಾರವಾಗ್ತಾ ಇದೆ. ಆದರೆ ಇದು ವೇಸ್ಟ್ ಆಗಲ್ಲ. ನೀವು ಮಾಡ್ತಾ ಇರುವಂತಹ ನಿಮ್ಮ ಪ್ರತಿಭೆಗೆ ಆಗಿರ್ಬೋದು, ಹಾರ್ಡ್ ಎಫರ್ಟ್ಸ್ಗೆ ಆಗಿರ್ಬೋದು, ಒಂದು ಅಪ್ರಿಷಿಯೇಷನ್ ಅನ್ನೋದಿರುತ್ತೆ, ನಿಮ್ಮ ಮೇಲಧಿಕಾರಿಗಳ ಗುರುತುವಿಕೆ ಅನ್ನೋದಿರುತ್ತೆ, ಪ್ರಶಂಸೆ ಅನ್ನೋದಿರುತ್ತೆ, ಅವಾರ್ಡ್ಗಳನ್ನೋದಿರುತ್ತೆ. ಆದ್ದರಿಂದ ನೀವು ಪಟ್ಟಿರುವಂತಹ ಕಷ್ಟಕ್ಕೆ ತಕ್ಕ ಫಲ ಅನ್ನೋದು ಈ ವರ್ಷ ಮಹಿಳೆಯರಿಗೆ ಸಿಗ್ತಾ ಇದೆ. ಒಳ್ಳೆಯ ಐಡೆಂಟಿಟಿ ಸಿಗುತ್ತೆ, ಒಳ್ಳೆಯ ಹೆಸರು, ಖ್ಯಾತಿ, ಗೌರವ ಅನ್ನೋದು ಸಿಗುತ್ತೆ.
ಇನ್ನು ಯಾರಾದರೂ ಕಾಂಟ್ರಾಕ್ಟ್ ಬೇಸಸ್ಸಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಅವರು, ಟೆಂಪ್ರರಿ ವರ್ಕ್ ಮಾಡ್ತಾ ಇರುವಂತಹ ಅವರು, ಇವರಿಗೆ ಅವು ಪರ್ಮನೆಂಟ್ ಆಗುವಂತಹ ಸಾಧ್ಯತೆ. ಈ ಔಟ್ಸೋರ್ಸಿಂಗ್ ಮುಖಾಂತರ ಕೆಲವು ವರ್ಷಗಳ ನಂತರ ಪರ್ಮನೆಂಟ್ ಮಾಡ್ತೀವಿ, ಅಥವಾ ಈ ಪ್ರೈವೇಟ್ ಸೆಕ್ಟರಲ್ಲಿ ಇಂಟರ್ನ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಅಂಥವ್ರನ್ನ ಫುಲ್ ಟೈಮ್ ಎಂಪ್ಲಾಯಿಗೆ ಪರಿವರ್ತನೆ ಮಾಡಲು ಈ ವರ್ಷ ಅನುಕೂಲವಾಗಿರುತ್ತೆ. ಆದ್ದರಿಂದ ಇದೊಂದು ಒಳ್ಳೆಯ ಸಿಹಿ ಸುದ್ದಿ ಕನ್ಯಾ ರಾಶಿ ಮಹಿಳೆಯರಿಗೆ ಅಂತಲೇ ಹೇಳಬಹುದು. ನಿಮ್ಮ ದೀರ್ಘಕಾಲವಾಗಿ ಪ್ರಯತ್ನ ಮಾಡ್ತಾ ಇರ್ತೀರ, ಒಂದು ಕನಸು ಆಗಿರುತ್ತೆ. ಆ ಕನಸು ನನಸಾಗಿರುವಂತಹ ಸಾಧ್ಯತೆ ಈ ವರ್ಷದಲ್ಲಿ ಆಗ್ತಾ ಇದೆ. ಇನ್ನು ಕಲಾರಂಗದಲ್ಲಿ TV, cinema, media, social media ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಯುವತಿಯರಿಗೆ, ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಅವಕಾಶಗಳು, ಜನರ ಪ್ರೀತಿ, ಜನರ ಅಭಿಮಾನ, ಒಳ್ಳೆಯ ಆದಾಯ, ಹೊಸ ಪ್ರಾಜೆಕ್ಟ್ಗಳಿಗೆ ಸೈನ್ ಹಾಕುವಂತಹ ಯೋಗ ಈ ವರ್ಷ ಕನ್ಯಾ ರಾಶಿ ಮಹಿಳೆಯರಿಗೆ ಅದ್ಭುತವಾದಂತಹ ಅವಕಾಶಗಳನ್ನು ತಂದುಕೊಡುತ್ತೆ. ಸ್ವಲ್ಪ ಈ ವರ್ಷ ತಾವು ಆರೋಗ್ಯದ ಬಗ್ಗೆ ಈ ಒತ್ತಡ ಆಗಿರ್ಬೋದು, ಅಥವಾ ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭಗಳಾಗಿರ್ಬೋದು, ವಿಶ್ರಾಂತಿ ಇಲ್ಲದೆ ಮನೆ ಜವಾಬ್ದಾರಿ, ಆಫೀಸಲ್ಲಿ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ ಎಲ್ಲವನ್ನೂ ತಲೆ ಮೇಲೆ ಹಾಕ್ಕೊಂಡು ಒಂದು ಮೆಷಿನ್ ಥರ ವರ್ಕ್ ಮಾಡ್ತಾ ಇರುವಂತಹ ನಿಮಗೆ ಈ ಸ್ವಲ್ಪ ಕೆಲವು ಅನಾರೋಗ್ಯ ಸಮಸ್ಯೆಗಳುಂಟಾಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ನೀವು ಈ ಆಹಾರದ ವಿಷಯದಲ್ಲಾಗಿರಲಿ, ಪೌಷ್ಟಿಕ ಆಹಾರದ ವಿಷಯ, ಸರಿಯಾದ ಸಮಯಕ್ಕೆ ಆಹಾರ ತಗೊಳ್ಳೋದು, ಪೌಷ್ಟಿಕ ಆಹಾರವನ್ನು ತಗೊಳ್ಳೋದು, ದೈಹಿಕ ವ್ಯಾಯಾಮವನ್ನು ಮಾಡುವುದು, ಈ ರೀತಿ ನಿಮ್ಮ ಆರೋಗ್ಯದ ಬಗ್ಗೆ ತುಂಬ ಜಾಗರೂಕತೆಯನ್ನು ಕೇರ್ ತಗೊಳ್ಬೇಕಾಗಿರುವಂತಹ ವರ್ಷ ಈ ವರ್ಷವಾಗಿರುತ್ತೆ. ಎಲ್ಲ ವಿಧವಾಗಿ ಯಾವುದು ಈ ರೀತಿ ಇಲ್ಲ, ಈ ಕನ್ಯಾ ರಾಶಿ ಮಹಿಳೆಯರಿಗೆ ಉತ್ತಮವಾದಂತಹ ಕಾಲ, ತುಂಬ ದಿನಗಳಿಂದ ಕಾಯ್ತಾ ಇರುವಂತಹ ಒಂದು ಕಾಲ ನಿಮ್ಮದಾಗಿದೆ ಈ ವರ್ಷ ಅಂತ ಹೇಳುವುದರಲ್ಲಿ ಯಾವುದೇ ಸಂದೇಹವೂ ಇರುವುದಿಲ್ಲ. ಇನ್ನೂ ಓದಬೇಕು, ಮ್ಯಾರೇಜ್ ಮಾಡಿಬಿಟ್ಟಿರ್ತಾರೆ, ಇನ್ನೂ ಓದಬೇಕು, ಶಿಕ್ಷಣೆಯನ್ನು ಮುಂದುವರಿಸಬೇಕು, ಹೈಯರ್ ಎಜುಕೇಷನ್ ಮಾಡಬೇಕು, ನಾನು ಸ್ವಂತವಾಗಿ ದುಡಿಬೇಕು, ಇಂಡಿವಿಜುವಲ್ ಆಗಿ ಒಂದು ಗೌರ್ಮೆಂಟ್ ಕೆಲಸ ಮಾಡಬೇಕು ಅನ್ನುವಂತಹ ಮಹಿಳೆಯರಿಗೆ, ಯುವತಿಯರಿಗೆ ಒಳ್ಳೆಯ ಉನ್ನತ ವಿದ್ಯೆಯನ್ನು ಅಭ್ಯಾಸ ಮಾಡಲು ಅವಕಾಶಗಳು ಮತ್ತು ಅದಕ್ಕೆ ತಕ್ಕಂತೆ ಪ್ರೋತ್ಸಾಹವು ನಿಮ್ಮ ಕುಟುಂಬ ಸದಸ್ಯರಿಂದ ಸಿಗುತ್ತೆ. ಆದ್ದರಿಂದ ಮತ್ತೆ ಪುನಃ ಆರಂಭಿಸಲು ಪ್ರಯತ್ನವನ್ನು ಮಾಡುತ್ತೀರಾ. ಮುಖ್ಯವಾಗಿ ವಿಹಾರ ಯಾತ್ರೆಗಳು, ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದು, ಕುಟುಂಬ ಸಮೇತವಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ, ಸ್ವಲ್ಪ ಲೀವ್ ತಗೊಂಡು ದೂರ ಪ್ರಾಂತಗಳಿಗೆ ಈ ವಿಹಾರ ಯಾತ್ರೆಗಳು ಮಾಡುವುದು, ಟ್ರಿಪ್ಸ್ ಹೋಗೋದು, ಈ ರೀತಿ ಇದರಿಂದ ಸ್ವಲ್ಪ ಮನಸ್ಸಿಗೆ ಉಲ್ಲಾಸ, ಉತ್ಸಾಹ ಬರುತ್ತೆ. ಸ್ವಲ್ಪ ಚೇತರಿಕೆಗೊಳ್ತೀರ. ಯಾಕಂದರೆ ದಿನ ಇಡೀ ಕೆಲಸ ಮಾಡಿ ಈ ರೀತಿ ಹೊರಗಡೆ ಪ್ಲೇಸ್ಗೆ ಹೋಗಿ ಅಲ್ಲಿರುವಂತಹ ವಾತಾವರಣನ ಆಸ್ವಾದಿಸುವುದರಿಂದ, ಎಂಜಾಯ್ ಮಾಡುವುದರಿಂದ ಸ್ವಲ್ಪ ಒಂದು ನೂತನವಾದಂತಹ ಹೊಸದಾದಂತಹ ಉತ್ಸಾಹವು ನಿಮ್ಮ ದೇಹದಲ್ಲಿ ಮತ್ತಷ್ಟು ಎಫರ್ಟ್ ಹಾಕೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಒಟ್ಟಾಗಿ ಕನ್ಯಾ ರಾಶಿ ಸ್ತ್ರೀಯರಿಗೆ ಸ್ವಲ್ಪ ಶಾರೀರಿಕವಾಗಿ ಮಾಡುವಂತಹ ಕೆಲಸ ಸಾಮಾನ್ಯವಾಗಿ ಯಾವಾಗಲೂ ಇದ್ದೇ ಇರುತ್ತೆ. ಈ ಸ್ತ್ರೀಯರ ಜೀವನದಲ್ಲಿ ಮನೆಯಲ್ಲಿ ಕೆಲಸ ಮಾಡಬೇಕು, ಬೆಳಗ್ಗೆ ಈ ಕ್ಲಾಕಲ್ಲಿರುವಂತಹ ರೌಂಡ್ ಕ್ಲಾಕಲ್ಲಿ ಮುಳ್ಳಿನ ಥರ ಸುತ್ತಾನ ಇರ್ತಾರೆ. ಇನ್ನೊಂದು 2-3 ಗಂಟೆ ಜಾಸ್ತಿ ಇದ್ದರೆ ಇನ್ನೂ ನನಗೆ ಸಾಕಾಗಲ್ಲ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದ್ದರಿಂದ ಸ್ವಲ್ಪ ಶಾರೀರಿಕವಾಗಿ ಜಾಸ್ತಿ ಕೆಲಸ, ಅಧಿಕವಾದಂತಹ ಶ್ರಮೆ ಅನ್ನೋದು ಈ ವರ್ಷ ಇರುತ್ತೆ. ಈ ವರ್ಷನೇ ಅಲ್ಲ, ಜೀವನ ಪರ್ಯಂತವೂ ಇರುತ್ತೆ. ಯಾಕಂದರೆ ಸ್ತ್ರೀಯರು ಕಾರ್ಯೇಶು ದಾಸಿ ಅಂತ ಹೇಳಿದ್ದಾರೆ. ಆದ್ದರಿಂದ ಅವರಿಗೆ ನಿತ್ಯ ಜೀವನದಲ್ಲಿ ಈ ರೀತಿ ಕಂಪಲ್ಸರಿ ಇದ್ದೇ ಇರುತ್ತೆ. ಆದರೆ ಇನ್ನೊಂದು ಮಾತಿನೂ ಹೇಳಿದರೆ, ಕ್ಷಮೆಯ ಧರಿತ್ರಿ, ಒಳ್ಳೆಯ ಕ್ಷಮೆ, ತಾಳ್ಮೆ ಇರುತ್ತೆ. ಭೂದೇವಿಗಿರುವಂತಹ ಒಂದು ಸಹನೆ, ತಾಳ್ಮೆ ಇವರಲ್ಲಿ ಇರುತ್ತೆ ಅಂತ ಹೇಳಿದರೆ, ಆದ್ದರಿಂದ ನೀವು ಎಲ್ಲ ಕೆಲಸಗಳನ್ನು ನೀವು ನಿಮ್ಮ ಶಕ್ತಿ ಸಾಮರ್ಥ್ಯಗಳಿಂದ ನಿಭಾಯಿಸುತ್ತೀರಾ, ಯಾವುದೇ ಸಂದೇಹವೂ ಇರಲ್ಲ. ಮುಖ್ಯವಾಗಿ ನಕ್ಷತ್ರ ಪರವಾಗಿ ನೋಡಿದರೆ ಒಟ್ಟಾಗಿ ಕನ್ಯಾ ರಾಶಿ ಮಹಿಳೆಯರಿಗೆ ಅದ್ಭುತವಾದಂತಹ ಯೋಗ ಕಾಲ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಮತ್ತು ನೀವು ಅಧಿಕವಾಗಿ ಮಾಡುವಂತಹ ದೈಹಿಕ ಈ ಕೆಲಸಗಳ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಮತ್ತಷ್ಟು ಶುಭ ಫಲಗಳು, ಅದೃಷ್ಟ ಬರಬೇಕು, ಕೈ ಹಿಡಿಯುವಂತಹ ಕೆಲಸ ಕಾರ್ಯಗಳೆಲ್ಲ ಮುಂದುವರಿಬೇಕು. ಒಂದು ವಿವಾಹಕ್ಕೋಸ್ಕರ, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಅವರು ಮುಖ್ಯವಾಗಿ ನಕ್ಷತ್ರ ಪರವಾಗಿ ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಅದ್ಭುತವಾಗಿರುತ್ತೆ ಅಂತ ನೋಡುವುದಾದರೆ, ಉತ್ತರ ನಕ್ಷತ್ರದ 2, 3 ಮತ್ತು 4ನೇ ಪಾದಗಳಲ್ಲಿ ಜನಿಸಿರುವಂತಹ ಅವರು ಭಾನುವಾರದ ದಿನ, ಈ ಸೂರ್ಯ ಭಗವಾನನ ದಿನ ರವಿವಾರ ಆಗಿರುತ್ತೆ. ಆ ದಿನ ನೀವು ಈ ಗೋಧಿಯನ್ನು 1.25 kg ಗೋಧಿಯನ್ನು ದಾನ ಮಾಡೋದ್ರಿಂದ, ಅಥವಾ ದಾನವನ್ನು ಸ್ವೀಕಾರ ಮಾಡೋರು ಯಾರೂ ಇಲ್ಲ ಅನ್ನುವಂತಹ ಸಂದರ್ಭಗಳಲ್ಲಿ ನೆನೆಸಿರುವಂತಹ ಗೋಧಿಯನ್ನು ಗೋಮಾತೆಗೆ, ಯಾಕಂದರೆ ಕೋಟ್ಯಾದಿ ದೇವತೆಗಳು ನಿಲ್ಲಿಸಿರುವಂತಹ ಗೋಮಾತೆಗೆ ಆಹಾರವನ್ನಾಗಿ ನೀಡುವುದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಸಿಗುತ್ತೆ.
ಅದೇ ರೀತಿ ಹಸ್ತ ನಕ್ಷತ್ರದ 4 ಪಾದಗಳಲ್ಲಿ ಜನಿಸಿರುವಂತಹ ಜಾತಕರು ಈ ವರ್ಷದಲ್ಲಿ ಸೋಮವಾರದ ದಿನ, ಈಶ್ವರನ ವಾರ, ಚಂದ್ರನ ವಾರ ಆಗಿರುವಂತಹ ಈ ಸೋಮವಾರದಂದು ಅಕ್ಕಿ, ಈ ಅಕ್ಕಿನ ರೈಸ್ 1.25 kg ರೈಸ್ನ ತಿಂಗಳಲ್ಲಿ ಒಂದು ಬಾರಿ, ಒಂದು ವಾರ ಈ ರೀತಿ ಮಾಡಿಕೊಂಡ್ರೆ ಆ ದಾನವಾಗಿ ಸ್ವಲ್ಪ ಸಂಭಾವನೆ ಜೊತೆಗೆ ಈ ಪಂಡಿತರಿಗೆ, ಬ್ರಾಹ್ಮಣರಿಗೆ ದಾನವಾಗಿ ನೀಡುವುದರಿಂದ ಅಥವಾ ಹಸುವಿಗೆ ಆಹಾರವಾಗಿ ನೀಡುವುದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಸಿಗುತ್ತೆ. ಚಿತ್ತಾ ನಕ್ಷತ್ರದವರು ಈ ಮಂಗಳವಾರದ ದಿನ ತೊಗರೆ ಕಾಳು ಇರುತ್ತಲ್ವ, ಈ ತೊಗರೆ ಕಾಳನ್ನು ದಾನವಾಗಿ ನೀಡುವುದರಿಂದ ನಿಮಗೆ ಉತ್ತಮವಾದಂತಹ ದಿನಗಳು, ಉತ್ತಮವಾದಂತಹ ಯಶಸ್ಸು ಸಿಗುತ್ತೆ. ಅದೇ ರೀತಿ ಈ ವರ್ಷ ಮತ್ತಷ್ಟು ಶುಭ ಫಲಗಳು ಬರಬೇಕಾಗಿದೆ. ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಸಂತಾನಕ್ಕೆ ಸಂಬಂಧಪಟ್ಟಿರುವಂತೆ ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ಈ ಶನಿ, ಕೇತು ಮತ್ತು ಗುರು ಈ ಮೂರು ಗ್ರಹಗಳಿಗೆ ಜಪ ಮಾಡಿಸುವುದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಸಿಗುತ್ತೆ. ಅದೇ ರೀತಿ ದೇವಸ್ಥಾನಗಳಿಗೆ ಯಾವ ಹೋಗ್ತೀರಾ, ಮುಖ್ಯವಾಗಿ ಈ ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಶ್ರೀ ಗುರುರಾಯರ ದೇವಸ್ಥಾನಕ್ಕೆ ಹೋಗೋದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಒಳಿತು ಬರುತ್ತೆ. ಮುಖ್ಯವಾಗಿ ಆಂಜನೇಯ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ ಈ ಎರಡೂ ದೇವಸ್ಥಾನಗಳಿಗೆ ನೀವು ಭೇಟಿ ನೀಡಿ ಆ ದೇವರ ಅನುಗ್ರಹ, ಆ ರಾಯರ ಅನುಗ್ರಹ ಪಡೆಯುವುದರಿಂದ ಮತ್ತಷ್ಟು ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಒಲಿದು ಬರುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.